ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ಅಮ್ಮ ಅಪ್ಪ ಮನೆಗೆ ಬಂದಿದ್ದೀನಿ. Home tour ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ, ಮನೆಯೆಲ್ಲ ತೋರಿಸ್ತೀನಿ. ಮೊದಲು ಈ ಮನೇಲಿದ್ವಿ ಕೆಳಗೆ. ಅದಾದ್ಮೇಲೆ ಇವಾಗ ಮೇಲ್ ಶಿಫ್ಟ್ ಆಗಿದ್ದೀವಿ. ಇದು ಇನ್ನ ರೆಂಟಿಗೆ ಕೊಡಬೇಕು, ಇನ್ನ ಯಾರು ರೆಂಟಿಗೆ ಬಂದಿಲ್ಲ. ಬನ್ನಿ. ಇದು ಯಾರಾದರೂ ಬಂದವ್ರಿಗೆ ಅಂತ ಇಲ್ಲಿ ಈಚೆ ಒಂದು ಸೋಫಾ ಹಾಕಿದ್ದೀವಿ. ಮತ್ತೆ ಇದು ಪಾಪು ಆಟ ಆಡ್ತಾ ಇರ್ತಾನಲ್ಲ, ಅದಕ್ಕೆ ಇದೊಂದು ಜೋಳಿ ಹಾಕಿದ್ದೀವಿ, ಸ್ವಿಂಗು. ಮತ್ತೆ ಇಲ್ಲೇ ಯಾರಿಗಾದ್ರೂ ಬಂದವ್ರಿಗೆ ಅಂತ ಕೂತ್ಕೊಳ್ಳೋಕ್ಕೆ ಈ ಥರ ಎಲ್ಲ ಹಾಕ್ಸಿದೀವಿ. ಇದು ನಮ್ಮ ಅಪ್ಪಂಗೆ ಹಾರ್ಸ್ ಅಂದ್ರೆ ಫೇವ್ರೆಟ್. ಅದಕ್ಕೆ ಅವ್ರು ತಂದು ದೊಡ್ಡದಾಗಿ ಹಾರ್ಸ್ ಎಲ್ಲ ಹಾಕ್ಸ್ಕೊಂಡಿದ್ದಾರೆ. 7 ಹಾರ್ಸ್ ಇರಬೇಕು ಅಂತ ಕುದುರೆದು ಚಿತ್ರ ತಂದು ಹಾಕ್ಸ್ಕೊಂಡಿದ್ದಾರೆ ಅವರು. Welcome to my ಅಮ್ಮ ಅಪ್ಪ ಮನೆ. ಬನ್ನಿ. ಎಂಟ್ರಿ ಆದ ತಕ್ಷಣ ಈ ಕಡೆ ಕಿಚನ್ ಎಲ್ಲ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು ನಮ್ಮ ಅಮ್ಮನ ಕಿಚನ್ನು. ಏನಿದ್ರು ಇಲ್ಲಿ ಅಡುಗೆ, ಟೀ, ಕಾಫಿ ಎಲ್ಲ ಜಾಸ್ತಿ ಮಾಡ್ತಾ ಇರ್ತಾರೆ. ಯಾವಾಗಲೂ ಹೀಗೆ ಕ್ಲೀನಾಗಿ ಇಟ್ಕೊಂಡಿರ್ತಾರೆ. ನಮ್ಮ ಅಮ್ಮನ ಸಾಮ್ರಾಜ್ಯ ಇದು. ಕಿಚನ್ ಆಯಿತು. ಈಗ ನೆಕ್ಸ್ಟು ಇದ್ರ ಆಪೋಸಿಟ್ಟು ಈ ಕಡೆ ಬನ್ನಿ. ಫ್ರಿಜ್ಜು ಇಲ್ಲೇ ಇಟ್ಕೊಂಡಿದ್ದೀವಿ ನಾವು ಫ್ರಿಜ್ಜು. ಇಲ್ಲಿ ಬಂದರೆ ಡೈನಿಂಗ್ ಹಾಲು.
ಇದು ಡೈನಿಂಗ್ ಹಾಲ್ ಆಯಿತು. ಆ ಡೈನಿಂಗ್ ಟೇಬಲ್ ಇಟ್ಕೊಂಡಿದ್ದೀವಿ, ಆದರೆ ಯಾರು ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡು ಯಾರು ಊಟ ಮಾಡಲ್ಲ. ಎಲ್ಲ ಹಾಲಲ್ಲಿ ಕುತ್ಕೊಂಡು ಟಿವಿ ನೋಡ್ಕೊಂಡೆ ಊಟ ಮಾಡ್ತೀವಿ. ನನ್ನ ಮಗ ಸ್ವಲ್ಪ ಗಲಾಟೆ ಮಾಡ್ತಾ ಇರ್ತಾನೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಸ್ಟೋರ್ ರೂಮ್. ಇದು ಸ್ಟೋರ್ ರೂಮು. ಈ ಕಡೆ ಬಂದರೆ ಒಂದು ಸಿಂಕ್ ಇದೆ. ಇದು ಡೈನಿಂಗ್ ಹಾಲ್ ಆಯಿತು. ಇದು ಡೈನಿಂಗ್ ಹಾಲಿಂದ ಇನ್ನು ಈ ಕಡೆ ಬಂದರೆ
Hema, look ಇಲ್ಲಿ ಇಲ್ಲಿ.
ಡೈನಿಂಗ್ ಟೇಬಲಿಂದ ಈ ಕಡೆ ಬಂದರೆ ಇನ್ನು ಒಂದು ರೂಮು. ಇದು ನಂದು ಬಿಟ್ಟದ್ದು ರೂಮ್. ಇದು ಏನು ಜಾಸ್ತಿ ಡೆಕೋರ್ ಆಗಿ ಏನು ಇಟ್ಕೊಂಡಿಲ್ಲ, ಸಿಂಪಲ್ ಆಗಿ ಎಷ್ಟು ಬೇಕು ಅಷ್ಟಲ್ಲಿ ಮಾತ್ರ ಇಟ್ಕೊಂಡಿದ್ದೀವಿ. ಇನ್ನು ಇಲ್ಲಿ ಬಂದರೆ ಇಲ್ಲಿ ಡೈಲಿ ವೇರ್ ಡ್ರೆಸ್ಗಳಿದ್ದಾವೆ, ಆದರೆ ಅದನ್ನೆಲ್ಲ ತೋರಿಸಲ್ಲ, ಇಷ್ಟು ಮಾತ್ರ ನೋಡ್ಕೊಳ್ಳಿ ಸಾಕು. ಇದು ನಮ್ಮ ರೂಮ್ ಆಯಿತು.
Look ಇಲ್ಲಿ.
ಇದು ಡೈನಿಂಗ್ ಹಾಲ್ ಆಯಿತು. ಇದು ನೆಕ್ಸ್ಟ್ ವೇರ್ ಈ ಕಡೆ ಬಂದರೆ ಇಲ್ಲೇ ರೈಟಲ್ಲಿ ದೇವರ ಮನೆ ಇದೆ. ಇನ್ನು ಎಂಟ್ರೆನ್ಸಿಂದ ಸ್ಟ್ರೈಟ್ ಬಂದರೆ ಇಲ್ಲಿ ಹಾಲು, ಇಲ್ಲಿ ಸೋಫಾ ಇದೆ, ಈ ಕಡೆನ ಸೋಫಾ, ಅಲ್ಲಿ ದಿವಾನ್ ಕಾಟ್ ಒಂದಿದೆ. ಸಿಂಪಲ್ ಆಗಿ ಇಟ್ಕೊಂಡಿದ್ದೀವಿ. ಇನ್ನು ಈ ಕಡೆ ಟಿವಿ ಯೂನಿಟ್ ಇದೆ. ಇಲ್ಲೂ ಅಷ್ಟೇ ಜಾಸ್ತಿ ಏನು ಡೆಕೋರ್ ಆಗಿ ಏನು ಇಟ್ಕೊಂಡಿಲ್ಲ, ಪಾಪು ಇದಾನೆಲ್ಲ ಎಲ್ಲ ಎಳ್ದು ಎಳ್ದು ಹಾಕ್ತಾ ಇರ್ತಾನೆ ಅಂತ ಸಿಂಪಲ್ ಆಗಿ ಇಟ್ಕೊಂಡಿದ್ದೀವಿ. ಇನ್ನು ಇಲ್ಲಿ ಬಂದರೆ ನಮ್ಮ ಫ್ಯಾಮಿಲಿ ಫೋಟೋ ಇದೆ. ಫ್ಯಾಮಿಲಿ ಫೋಟೋ ಅದು ನಮ್ಮ ಪಾಪು ಚಿಕ್ಕವನಿದ್ದಾಗ ತೆಗ್ಸಿದ್ದು, ಅದೊಂದಿದೆ. ಇನ್ನು ಇದೆಲ್ಲ ನಮ್ಮ ಫ್ಯಾಮಿಲಿ ಫೋಟೋ. ಇನ್ನು ಈ ಕಡೆನೇ ಬಂದರೆ ಈ ಕಡೆ ಅಮ್ಮ ಅಪ್ಪ ರೂಮು. ಇಲ್ಲಿ ನಾವು ಯಾರು ಜಾಸ್ತಿ ಬರಲ್ಲ, ಅಮ್ಮ ಅಪ್ಪ ಇಬ್ರದೇ ರೂಮ್ ಇದು. ಅವರು ಸಿಂಪಲ್ ಆಗಿ ಇಟ್ಕೊಂಡಿದ್ದಾರೆ. ಇದು ನಮ್ಮ ಅಪ್ಪ ಫಸ್ಟ್ ತಗೊಂಡಿರೋ ಬೀರು, ಅದಕ್ಕೆ ಇದನ್ನ ಎಲ್ಲೂ ಕೊಡ್ತಿಲ್ಲ, ಅವ್ರಿಗೆ ನೆನಪು ಅಂತ ಇಟ್ಕೊಂಡಿದ್ದಾರೆ ಇದು.
ಇನ್ನು ಆ ರೂಮ್ ಪಕ್ಕದಲ್ಲೇ ಟಾಯ್ಲೆಟ್ ಇದೆ. ಇನ್ನು ಹಾಗೆ ಈ ಕಡೆ ಬಂದರೆ ಇಲ್ಲೊಂದು ಡೋರ್ ಇದೆ, ಇಲ್ಲೊಂದು ಬಾಲ್ಕನಿ ಥರ, ಬಾಲ್ಕನಿ. ನಾ ಈ ಕಡೆ ಚಿಕ್ಕದಾಗಿ ಪಾತ್ರೆ ತೊಳೆಯೋಕ್ಕೆ ಅಂತ ಅಮ್ಮ ಮಾಡಿಸ್ಕೊಂಡಿದ್ದಾರೆ. ಚಿಕ್ಕದಾಗಿ ಪಾತ್ರೆ ತೊಳೆಯೋಕ್ಕೆ ಚಿಕ್ಕದು ಒಂದು ಬೇಕು ನನಗೆ ಅಂತ ಅವರು ಮಾಡಿಸ್ಕೊಂಡಿದ್ದಾರೆ. ಇನ್ನು ಈ ಕಡೆ ಸಿಲಿಂಡ್ರು ಮತ್ತು ಡಸ್ಟ್ಬಿನು ಎಲ್ಲ ಈ ಕಡೆ ಇಟ್ಕೊಂಡಿದ್ದಾರೆ. ನೋಡಿ, ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಈ ಕಡೆ ಎಲ್ಲ. ಇನ್ನು ಈ ಕಡೆಯಿಂದನೇ ಈ ಡೋರಿಂದ ಬಂದರೆ ಅಲ್ಲಿಂದ ಇನ್ನು ಮುಂದೆನೆ ಬರ್ಬೋದು. ಇಷ್ಟೇ ನಮ್ಮ home tour. ಎಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.